ಇಂದು ಇಲ್ಲಿ ತಮ್ಮ ಸಾನ್ನಿಧ್ಯದಿಂದ ಸಮಾರಂಭದ ಪಾವಿತ್ರ್ಯತೆಯನ್ನು ಅಧಿಕಗೊಳಿಸಿರುವ ಪೂಜ್ಯ ಶ್ರೀಪಾದಂಗಳವರಿಂದ ಆಶೀರ್ವಚನ. ಈಗ ಉಪಸ್ಥಿತರಿರುವ ಭಾವಿ ಸಮೀರ ಸೋದೆ ಶ್ರೀ ವಾದಿರಾಜ ಮಠಾಧೀಶರಾದ ಪರಮಪೂಜ್ಯ ಶ್ರೀ ವಿಶ್ವವಲ್ಲಭ ತೀರ್ಥ ಶ್ರೀಪಾದಂಗಳವರಿಂದ ಅನುಗ್ರಹ ಸಂದೇಶ.
ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ತಪೋವಿದ್ಯಾ ವಿರಕ್ತಿಯಾದಿ ಸದ್ಗುಣೌ ಘಕರಾನಹಂ ವಾದಿರಾಜ ಗುರುನ್ ವಂದೇ ಹಯಗ್ರೀವ ದಯಾಶ್ರಯಾನ್. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀ ಗುರುಭ್ಯೋ ನಮಃ. ಪರಿಮಳ ಗೆಳೆಯರ ಬಳಗ ಸುವರ್ಣ ಮಹೋತ್ಸವವನ್ನು ಆಚರಿಸಿಕೊಳ್ತಾ ಇದೆ. ಸುವರ್ಣ ಮಹೋತ್ಸವವನ್ನು ಸುವರ್ಣ ಅಕ್ಷರದಲ್ಲಿ ಬರೆದಿಡುವಂತೆ ಆಚರಿಸ್ತಾ ಇರುವುದು ಬಹಳ ಸಂತೋಷದ ಸಂಗತಿ. ಸಂಸ್ಥೆಗಳು ಅನೇಕ ಹುಟ್ಟುತ್ತೆ. ಸಂಸ್ಥೆಗಳು ಆರಂಭ ಆಗಿ ಮುಂದೇನು ಮಾಡುತ್ತೆ ಅನ್ನೋದು ಯಾರಿಗೂ ಅರಿವಾಗುವುದಿಲ್ಲ. ಸಂಸ್ಥೆಯನ್ನು ಆರಂಭಿಸಿ ಐವತ್ತು ವರ್ಷವನ್ನು ಸಾರ್ಥಕವಾಗಿ ಕಳೆದು ಅದರ ಸಂಭ್ರಮವನ್ನು ಕೂಡ ತಾವೇ ಆಚರಿಸುವಂತಹ ಒಂದು ದೊಡ್ಡ ಸೌಭಾಗ್ಯವನ್ನು ನಮ್ಮ ಜಯಸಿಂಹವರು ಪಡೆದಿದ್ದಾರೆ ಅಂತಂದ್ರೆ ಇದು ಸಂಪೂರ್ಣವಾಗಿ ರಾಯರ ರಾಜರ ಆಶೀರ್ವಾದ ಅಂತ ಹೇಳ್ಬೋದು. ಅವರೇ ಮೊದಲಿಗೆ ಹೇಳಿಕೊಂಡ್ರು, ನನ್ನ ಎರಡು ಕಣ್ಣುಗಳಿದ್ದ ಹಾಗೆ ರಾಯರು ರಾಜರು ಅಂತ. ಈ ಇರುವರು ಕಲ್ಪವೃಕ್ಷ ಕಾಮಧೇನುಗಳ ಅನುಗ್ರಹದ ಫಲವಾಗಿ ಇವತ್ತು ತಮ್ಮ ಒಂದು ತಾರುಣ್ಯದ ಅವಸ್ಥೆಯಲ್ಲಿ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ವರ್ಷ ಅಂದ್ರೆ ಅಂದ್ರೆ ಈಗಿನ ಕಾಲದಲ್ಲಿ ಒಂದು ಪದವಿಯನ್ನು ಪೂರೈಸಿ ಒಬ್ಬ ವೃತ್ತಿ ಜೀವನವನ್ನು ಆರಂಭಿಸುವಂತಹ ಹಂತ ಅಂತ ಹೇಳ್ಬೋದು. ಅಂತಹ ಹಂತದಲ್ಲಿ ಇಂತಹ ಒಂದು ಪರಿಮಳ ಗೆಳೆಯರ ಬಳಗ ಅಂತ ಹೇಳುವಂತಹ ಒಂದು ಉದಾತ್ತವಾದ ಧ್ಯೇಯವನ್ನು ಇಟ್ಟುಕೊಂಡು ಸಂಸ್ಥೆಯನ್ನು ಆರಂಭಿಸಿ ಇವತ್ತು ಐವತ್ತನೇ ವರ್ಷಕ್ಕೆ, ಅವರ ಎಪ್ಪತ್ಮೂರನೇ ವರ್ಷಕ್ಕೆ ಈ ಸಂಸ್ಥೆಯ ಐವತ್ತನೇ ವರ್ಷವನ್ನು ಆಚರಿಸ್ತಾ ಇದ್ದಾರೆ. ಈ ಐವತ್ತು ವರ್ಷಗಳಲ್ಲಿ ಅನೇಕ ಸಾರ್ಥಕವಾದಂತಹ ಕಾರ್ಯಗಳನ್ನು ಮಾಡಿದ್ದಾರೆ, ಅನೇಕ ಗ್ರಂಥ ಪ್ರಕಾಶನವನ್ನು ಮಾಡಿದ್ದಾರೆ, ಅನೇಕ ಸಜ್ಜನರಿಗೆ ಸನ್ಮಾನವನ್ನು ಮಾಡಿದ್ದಾರೆ. ಇದು ಈ ಸಂಸ್ಥೆಯ ಹೆಗ್ಗಳಿಕೆ. ಸಂಸ್ಥೆ ಇಷ್ಟೊಂದು ಯಶಸ್ವಿಯಾಗಿ ಕಾರ್ಯನಿರ್ವಹಿಸಲಿಕ್ಕೆ ಕಾರಣ ಏನು ಅಂತ ಕೇಳಿದರೆ, ಸಂಸ್ಥೆಯ ಹೆಸರು ಪರಿಮಳ ಗೆಳೆಯರ ಬಳಗ. ಈ ಒಂದು ಹೆಸರು ಸಾಕು, ಪರಿಮಳ ಹೇಳುವಂತ ಒಂದು ಹೆಸರು ಸಾಕು, ಯಾರೇ ಆಗಲಿ ರಾಯರ ಹೆಸರನ್ನು ಹೇಳಿದವನು, ಅವರ ಪಾದವನ್ನು ಆಶ್ರಯಿಸಿದವನು ಎಂದಿಗೂ ಕೂಡ ಅವನು ಅಧಪತನವನ್ನು ಹೊಂದುವುದಿಲ್ಲ. ಇದಕ್ಕೆ ಸಾಕ್ಷಿ ನಮ್ಮ ಪರಿಮಳ ಗೆಳೆಯರ ಬಳಗ. ರಾಯರ ಅಂದ್ರೆ ಬೇರೆ ಅಲ್ಲ, ಪರಿಮಳ ಅಂದ್ರೆ ಬೇರೆ ಅಲ್ಲ. ಇವತ್ತು ಜಗತ್ತಿಗೆ ಪರಿಮಳ ಅಂದ್ರೆ ನೆನಪಾಗುವುದೇನು? ಪುಷ್ಪದ ಪರಿಮಳ ಇರ್ಬೋದು. ಪುಷ್ಪದ ಪರಿಮಳ ಇದ್ರೂ ಕೂಡ ನಮಗೆ ಪರಿಮಳ ಅಂತ ಅಂದುಕೊಂಡು ನೆನಪಾಗುವುದು ಪರಿಮಳಾಚಾರ್ಯರು, ಅದು ರಾಯರು. ಜಗತ್ತಿಗೆ ಆ ಮೂಲಕ ತಮ್ಮ ಸೌಗಂಧ ಏನು, ಪರಿಮಳ ಏನು ಅಂತ ತೋರಿಸಿಕೊಟ್ಟವರು ನಮ್ಮ ರಾಯರು. ನಮ್ಮ ಸಿದ್ಧಾಂತ, ಮಧ್ವ ಸಿದ್ಧಾಂತ ಒಂದು ಪುಷ್ಪ ಅಂತ ಅನಿಸಿಕೊಂಡ್ರೆ, ಈ ಮಧ್ವ ಸಿದ್ಧಾಂತವೆಂಬ ಪುಷ್ಪಕ್ಕೆ ಯಾವುದು ಪರಿಮಳ ಅಂತ ಹೇಳಿದ್ರೆ ಅದು ರಾಯರ ಗ್ರಂಥ ಪರಿಮಳವೇ. ಅದು ಆಚಾರ್ಯರ ಸಿದ್ಧಾಂತದ ಸಾರ ಎಷ್ಟು ಉತ್ತಮವಾದದ್ದು, ಅದರ ಸೌಗಂಧ್ಯ ಎಂಥದ್ದು ಅಂತ ತೋರಿಸಿಕೊಟ್ಟವರು ರಾಯರು. ಇವರಿಗೆ ಹೆಸರು ಎಷ್ಟು ಸಾರ್ಥಕ ಅಂತ ಹೇಳಿದ್ರೆ ಪರಿಮಳಾಚಾರ್ಯರು ಅಂತ ಹೇಳಿ. ಸಾಮಾನ್ಯವಾಗಿ ಪುಷ್ಪದ ಗುಣ ಏನು? ಸಹಜವಾಗಿ ಅದರ ಪರಿಮಳವನ್ನು ಸೂಸುತ್ತೆ. ಒಂದು ಪುಷ್ಪ ಪರಿಮಳವನ್ನು ಸೂಸಬೇಕಾದರೆ ಈ ಪುಷ್ಪ ಎಂದಿಗೂ ಕೂಡ ಯಾವುದೇ ರೀತಿಯ ಭೇದವನ್ನು ಮಾಡುವುದಿಲ್ಲ. ಇಂತಹ ಜಾತಿಯವನಿಗೆ, ಇಂತಹ ವ್ಯಕ್ತಿಗೆ, ಶ್ರೀಮಂತನಿಗೆ ಮಾತ್ರ ನನ್ನ ಪರಿಮಳವನ್ನು ನಾನು ಕೊಡ್ತೇನೆ ಅಂತ ಅನ್ನುವ ಭೇದ ಭಾವ ಪುಷ್ಪದಲ್ಲಿ ಇಲ್ಲ. ಯಾರ್ಯಾರು ಪುಷ್ಪದ ಸಮೀಪಕ್ಕೆ ಬರ್ತಾರೋ ಎಲ್ಲರಿಗೂ ಅದರ ಸುಗಂಧವನ್ನ, ಪರಿಮಳವನ್ನ ಕೊಟ್ಟೆ ಕೊಡುತ್ತೆ. ಅದೇ ರೀತಿಯಾಗಿ ನಮ್ಮ ರಾಯರು ಕೂಡ ಅಷ್ಟೇ, ಅವರ ಸಮೀಪಕ್ಕೆ ಅವರ ಸೇವೆಯನ್ನು, ಅವರ ಪಾದವನ್ನು ಯಾರು ಆಶ್ರಯಿಸಿಕೊಳ್ತಾರೋ ಎಲ್ಲರಿಗೂ ಕೂಡ ಅವರ ಪರಿಮಳವನ್ನ, ಅವರ ಅನುಗ್ರಹವನ್ನ ಕೊಟ್ಟೆ ಕೊಡ್ತಾರೆ ಅನ್ನೋದಕ್ಕೆ ಈ ಒಂದು ಪರಿಮಳ ಗೆಳೆಯರ ಬಳಗವೇ ಸಾಕ್ಷಿ. ಕಾರಣ ಏನು ಅಂತ ಕೇಳಿದರೆ, ರಾಯರ ಹೆಸರನ್ನ ಇಟ್ಟುಕೊಂಡು, ಪರಿಮಳ ಹೇಳುವಂತ ರಾಯರ ಹೆಸರನ್ನ ಇಟ್ಟುಕೊಂಡು ಇವತ್ತು ಸಾರ್ಥಕವಾದಂತಹ ಸುವರ್ಣ ಮಹೋತ್ಸವವನ್ನು ಆಚರಿಸಿಕೊಳ್ತಾ ಇದೆ. ಈ ಸಂಸ್ಥೆಯು ಕೂಡ ಅಷ್ಟೇ, ಪರಿಮಳ ಅಂತ ಹೆಸರು ಹೇಳುವುದರ ಮೂಲಕ ಸಮಾಜಕ್ಕೆ ಸೌಗಂಧ್ಯವನ್ನು ಕೊಟ್ಟಂತಹ ಅನೇಕ ಜನ ಸಾರ್ಥಕ ಪುರುಷರನ್ನ, ಸಜ್ಜನರನ್ನ ಗೌರವಿಸುವ ಮೂಲಕ ರಾಯರ ಅಂತರಂಗವನ್ನು ಅರ್ಥ ಮಾಡಿಕೊಂಡು ಈ ಸಂಸ್ಥೆ ಕೆಲಸ ಮಾಡಿಕೊಂಡು ಉಂಟು. ಒಂದು ಮಾತನ್ನು ಹೇಳಿದರು ಆರಂಭದಲ್ಲಿ ನಮ್ಮ ಜಯಸಿಂಹ ಅವರು, ಈ ಸಂಸ್ಥೆಗೆ ಯಾವುದೇ ರೀತಿಯಾದ ಮೆಂಬರ್ಶಿಪ್ ಇಲ್ಲ, ಚಂದಾದಾರರಿಲ್ಲ, ಈ ಸಂಸ್ಥೆಯ ಮೂಲಕ ನಾವು ಯಾರ ಕೂಡ ಚಂದ ಎತ್ತಲಿಕ್ಕೆ ಹೋಗ್ಲಿಲ್ಲ ಅಂತ. ಈ ಸಂಸ್ಥೆ ಚಂದ ಎತ್ತಲಿಕ್ಕೆ ಇರುವಲ್ಲ, ಚಂದ ಎತ್ತಲಿಕ್ಕೆ ಇರುವ ಸಂಸ್ಥೆ ಅಲ್ಲ. ನಮ್ಮಲ್ಲಿ ಅನೇಕರು ಸಂಸ್ಥೆಯನ್ನು ಕಟ್ತಾರೆ, ಯಾಕೆ? ಚಂದ ಎತ್ತಲಿಕ್ಕೋಸ್ಕರ ಸಂಸ್ಥೆಯನ್ನು ಕಟ್ಟುವವರು ಅನೇಕ ಮಂದಿ ಇದ್ದಾರೆ. ಜಯಸಿಂಹ ಅವರ ಉದ್ದೇಶ ಏನು ಅಂತ ಹೇಳಿದ್ರೆ, ಸಮಾಜವನ್ನು ಚೆಂದಗಾಣಿಸಬೇಕು ಹೇಳುವ ದೃಷ್ಟಿಯಿಂದ ಇಂತಹ ಸಂಸ್ಥೆಯನ್ನು ಆರಂಭಿಸಿದ್ದಾರೆ. ಅನೇಕ ಜನ ಸಜ್ಜನರನ್ನ ಗೌರವಿಸ್ತಾ ಇದ್ದಾರೆ, ಅನೇಕ ಪುಸ್ತಕಗಳ ಪ್ರಕಾಶನವನ್ನು ಮಾಡ್ತಾ ಇದ್ದಾರೆ. ಇದು ಸುವರ್ಣ ಮಹೋತ್ಸವ ಒಂದು ಮಧ್ಯದ ಘಟ್ಟ ಅಂತ ಹೇಳ್ಬೋದು. ಇನ್ನು ವಜ್ರ ಮಹೋತ್ಸವ ಆಗ್ಲಿಕ್ಕಿದೆ, ಅಮೃತ ಮಹೋತ್ಸವ ಆಗ್ಲಿಕ್ಕಿದೆ, ಶತಮಾನೋತ್ಸವ ಆಗ್ಲಿಕ್ಕಿದೆ. ಶತಮಾನೋತ್ಸವದವರೆಗೂ ಕೂಡ ನಾವೆಲ್ಲ ಇರುವಂತಾಗ್ಲಿ, ನಮಗೂ ದೇವರು ಒಳ್ಳೆಯ ಆರೋಗ್ಯವನ್ನು ನೀಡಲಿ, ಜಯಸಿಂಹ ಅವರಿಗೂ ಕೂಡ ಆರೋಗ್ಯವನ್ನು ನೀಡಲಿ. ಆ ಅನೇಕ ಜನ ಸಾಧಕರನ್ನು ಗುರುತಿಸುವಂತಹ ಕೆಲಸ ಈ ಸಂಸ್ಥೆಯ ಮೂಲಕ ಆಗಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾವು ವಿಶೇಷವಾಗಿ ದೇವರಲ್ಲಿ, ರಾಜರಲ್ಲಿ, ರಾಯರಲ್ಲಿ ವಿಶೇಷವಾಗಿ ಪ್ರಾರ್ಥನೆಯನ್ನು ಮಾಡ್ತೇವೆ. ಜಯಸಿಂಹ ಅವರ ಪರಿಚಯ ನನಗೇನು ತೀರಾ ಪ್ರಾಚೀನವಾದ ಪರಿಚಯ ಅಲ್ಲ, ತುಂಬ ಹಳೆಯ ಪರಿಚಯ ಏನಲ್ಲ. ಅವರ ವ್ಯಕ್ತಿ ಪರಿಚಯ ಆಗಿದ್ದು ನನಗೆ ಬಹಳ ಇತ್ತೀಚೆಗೆ. ಆದರೆ ಜಯಸಿಂಹ ಅವರ ಹೆಸರು ನನಗೆ ಬಹಳ ಚೆನ್ನಾಗಿ ಚಿರಪರಿಚಿತ. ಕಾರಣ ಏನು ಅಂತ ಕೇಳಿದರೆ, ಈ ಸಂಸ್ಥೆಯ ಮೂಲಕ ಅವರು ಅನೇಕ ಮಹನೀಯರ ಚರಿತ್ರೆಯ ಗ್ರಂಥಗಳನ್ನು ಅವರು ಮುದ್ರಣ ಮಾಡಿದ್ದಾರೆ. ಅದರಲ್ಲಿ ಒಂದು ಪುಸ್ತಕ ಜಮ್ಮುಕಂಡಿಯ ಸಿಂಹ ಅಂತ. ಈ ಪುಸ್ತಕವನ್ನು ನಾನು ಸಂಪೂರ್ಣವಾಗಿ ಓದಿದ್ದೇನೆ. ನನಗೆ ಅತ್ಯಂತ ಪ್ರಭಾವ ಬೀರಿದ ಪುಸ್ತಕಗಳಲ್ಲಿ ಇದು ಒಂದು, ಜಂಬುಕಂಡಿಯ ಸಿಂಹ ಅಂತ. ಹಾಗಾಗಿ ನನಗೆ ಜಮಖಂಡಿ ವಾದಿರಾಜಾಚಾರ್ಯರ ಬಗ್ಗೆ ಏನಾದರೂ ಅಭಿಮಾನ ಹುಟ್ಟಿದರೆ ಹೃದಯದಲ್ಲಿ, ಅದಕ್ಕೆ ಕಾರಣ ನಮ್ಮ ತಿರುಮಲೇಶ್ವರ ದಾಸರ ಜಯಸಿಂಹ ಅವರ ಆ ಜಂಬುಕಂಡಿಯ ಪುಸ್ತಕ ಅಂತ ಹೇಳ್ಬೋದು. ಹಾಗಾಗಿ ಪ್ರತಿ ಬಾರಿ ನಾನು ಜಂಬುಕಂಡಿ ವಾದಿರಾಜ ನೆನಪಿಸಿಕೊಂಡಾಗೆಲ್ಲ ನನಗೆ ನಮ್ಮ ಜಯಸಿಂಹ ಅವರು ನೆನಪಾಗ್ತಾರೆ. ಹಾಗಾಗಿ ನನಗೆ ಚಿರಪರಿಚಿತ ಅಂತ ಹೇಳಿದ್ದು. ನಾನು ಬಹಳ ವರ್ಷಗಳ ಹಿಂದೆ ನಾನು ಪುಸ್ತಕವನ್ನು ಓದಿದ್ದೆ, ಮತ್ತು ಮರುಮುದ್ರಣ ಮಾಡಿದಾಗಲೂ ಆ ಪುಸ್ತಕವನ್ನು ತಂದು ಕೊಟ್ಟಿದ್ರು ಅವರು. ಹಾಗಾಗಿ ಅವರ ಇಂತಹ ವಾಂಗ್ಮಯ ಸೇವೆ ನಿತ್ಯವಾಗಿ ನಿರಂತರದಲ್ಲಿ ಕೂಡ ಸಾಗಲಿ, ಅವರಿಗೆ ರಾಯರ ರಾಜರ ಪೂರ್ಣ ಅನುಗ್ರಹ ಇರಲಿ ಅಂತೇಳಿ ಈ ಸಂದರ್ಭದಲ್ಲಿ ಭಗವಂತನಲ್ಲಿ ಪ್ರಾರ್ಥಿಸ್ತಾ, ಎಲ್ಲ ಸಾಧಕರಿಗೂ ಕೂಡ ದೇವರ ಅನುಗ್ರಹವನ್ನು ಪ್ರಾರ್ಥಿಸ್ತಾ ನಮ್ಮೆರಡು ಮಾತನ್ನು ಮುಕ್ತಾಯಗೊಳಿಸ್ತಾ ಇದ್ದೇವೆ. ಶ್ರೀಕೃಷ್ಣಾರ್ಪಣೆ.
ಪೂಜ್ಯ ಶ್ರೀಗಳವರಿಗೆ ಸಾಷ್ಟಾಂಗ ನಮಸ್ಕಾರಗಳು.